ಇನ್ನು ಈ ವರ್ಷ ಯಾಕೆ ಪದ್ಮ ಇನ್ನೂ ಆ ಮನೆ ನನಗೆ ಎಷ್ಟೇ ಕಷ್ಟ ಆದ್ರೂ ಅಲ್ಲಿ ಒಂದು ಮೂರ್ನಾಲ್ಕು ಜನನ ಇಟ್ಕೊಂಡು ನಾನು ಆ ಮನೆ ಲಕ್ಷ್ಮಿ ಹಬ್ಬ ಬಿಟ್ಟರೆ ಇನ್ಯಾವ ಹಬ್ಬನೂ ನಾವು ಇಲ್ಲಿ ಫುಲ್ ಡೇ ಹಬ್ಬ ಮಾಡೇ ಇಲ್ಲ. ಮನ್ಸು ಹಗುರ ಆದಾಗ ಹೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸಿ ಒಂದೆರಡು ದಿನ ಇದ್ದು ಬರೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇನ್ನು ಅಮ್ಮ ಬಂದಾಗ, ಅಮ್ಮ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋದರು. ಶುಕ್ರವಾರ ದಿನ ನೈಟು ಊಟಕ್ಕೆ ಅಂತಂದ್ಬಿಟ್ಟು ಅವ್ರಿಗೆ ತುಂಬ ಇಷ್ಟ ಇದು ವೆಜ್ ದಮ್ ಬಿರಿಯಾನಿ ಮತ್ತು ಕ್ಯಾರೆಟ್ ಹಲ್ವಾ ಮಾಡಿದ್ದೆ. ಅದನ್ನು ಯಜಮಾನ್ರಿಗೆ ಊಟಕ್ಕೆ ಬಡಿಸ್ಬಿಟ್ಟು ನಾವು ಬಾಲ್ಕನಿಗೆ ಹೋಗಿ, ಇವಾಗ ಸೆಕೆ ಇರೋದ್ರಿಂದ ಬಾಲ್ಕನಿಯಲ್ಲಿ ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಅಲ್ಲಿ ಮಕ್ಕಳು ಮತ್ತು ಅಮ್ಮ, ನಾನು ಎಲ್ಲರೂ ಕುತ್ಕೊಂಡು ಕಾಮಿಡಿ ಮಾಡ್ಕೊತ ಊಟ ಮಾಡ್ತಾ ಇರ್ತೀವಿ. ಇನ್ನು ಅಮ್ಮ ಶನಿವಾರ ದಿನ ಬೆಳಗ್ಗೆ ಹೊರಟ್ರು ಅವರು. ಅವ್ರನ್ನ ಕಳಿಸ್ಬಿಟ್ಟು ನಾನು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಇದು ಮಾವಿನ ಸೊಪ್ಪೆಲ್ಲ ತಗೊಂಡು.